ಇವತ್ತಿನ ವಿಡಿಯೋಲಿ ನಾವು PM ujjwala yojana regarding ಆಗಿ ನಾವು ಮಾತಾಡೋದನ್ನ ತಿಳ್ಕೊಂಬರೋಣ. ಸೊ ಏನಂತ ಹೇಳಿದ್ರೆ, ನಾನು ಈ ಯೋಜನೆಯಲ್ಲಿ ನಿಮಗೆ ಆಲ್ರೆಡಿ ಅರ್ಜಿ ಅನ್ನೋದು ಪ್ರಾರಂಭ ಆಗಿದೆ. ಇದರಲ್ಲಿ ಯಾರೆಲ್ಲ ಅರ್ಹರು ಅರ್ಜಿ ಅನ್ನೋದನ್ನ ಸಲ್ಲಿಸ್ಬೋದು, ಹಾಗೇನೆ ಇದರಿಂದ ಮಹಿಳೆಯರಿಗೆ ಏನು ಉಚಿತವಾಗಿ ಸಿಗುತ್ತೆ, ಹಾಗೇನೆ ಮಹಿಳೆಯರಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಗೇನೆ ಮೋದಿ ಕಡೆಯಿಂದ ಇದು ಮಹಿಳೆಯರಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದ್ರ ರಿಗಾರ್ಡಿಂಗ್ ಆಗಿ ನಾವು ಈ ಯೋಜನೆ ಬಗ್ಗೆ ತಿಳ್ಕೊಂಡ್ ಬರೋಣ ಬನ್ನಿ. ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಇದನ್ನ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋ ಅನ್ನೋದನ್ನ ಫುಲ್ ಅನ್ನೋದನ್ನ ವಾಚ್ ಮಾಡ್ಬೇಕಾಗತ್ತೆ. ಓಕೆ, ಸೊ ಇವಾಗ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೇನೆ ಈ ಯೋಜನೆಯಲ್ಲಿ ಏನೇನೆಲ್ಲ ನಿಮ್ಗೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ನಾನು ಹೇಳ್ದಾಗೆ ನಿಮಗೆ PM ujjwala yojana ಅಂತ ಹೇಳಿ ನಿಮಗೆ ಆಲ್ರೆಡಿ ಅರ್ಜಿ ಅನ್ನೋದು ಸ್ಟಾರ್ಟ್ ಆಗಿದೆ. ಇದರಲ್ಲಿ ಮಹಿಳೆಯರು ಮಾತ್ರ ಅರ್ಜಿ ಅನ್ನೋದನ್ನ ಸಲ್ಲಿಸಬೇಕಾಗತ್ತೆ. ಕೇಂದ್ರ ಸರ್ಕಾರವು ಬಡ ಮಹಿಳೆಯರು ಹಾಗೂ ಹಿಂದುಳಿದ ವರ್ಗದ ಮಹಿಳೆಯರು ಹಾಗೂ ಆರ್ಥಿಕವಾಗಿ ಹಿಂದುಳಿದ ಅಂತ್ಯ ಕುಟುಂಬಗಳಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಉಚಿತವಾಗಿ LPG gas cylinder ಮತ್ತು ಸ್ಟವ್ ಅನ್ನೋದನ್ನ ಒದಗಿಸ್ತಾ ಇದ್ದಾರೆ. ಹಾಗೇನೆ ಇದು ಒಂದು ಯೋಜನೆ ಆಗಿದೆ, ಕೇಂದ್ರ ಸರ್ಕಾರದ ಒಂದು ಯೋಜನೆ ಅನ್ನೋದು ಆಗಿದೆ. ಹಾಗೇನೆ PM ujjwala yojana ಅಡಿಯಲ್ಲಿ ಮಹಿಳೆಯರಿಗೆ ವಿತರಣೆ ಮಾಡುವ ಉದ್ದೇಶದಿಂದ ಈ ಒಂದು ಯೋಜನೆ ಅನ್ನೋದನ್ನ ಜಾರಿಗೆ ತರಲಾಗಿದೆ. ಓಕೆ, ಸೊ ಇದರಲ್ಲಿ LPG gas ಮತ್ತೆ ಒಂದು ಸಿಲಿಂಡರ್ ಅನ್ನೋದು ಮಹಿಳೆಯರಿಗೆ ಉಚಿತವಾಗಿ ಸಿಗುತ್ತೆ ಕೇಂದ್ರದ ಕಡೆಯಿಂದ. ಅದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ನಿಮ್ಗೆ ತಿಂಗಳಿಗೆ 300 ರೂಪಾಯಿ ಅನ್ನೋದು ಸಬ್ಸಿಡಿ ಸಹ ಸಿಗುತ್ತೆ. ಅದ್ರ ಜೊತೆಗೆ ಯಾರೆಲ್ಲ ಮಹಿಳೆಯರು ಅರ್ಜಿ ಅನ್ನೋದನ್ನ ಸಲ್ಲಿಸಿಲ್ಲ, ಈ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಅರ್ಹರಿದ್ದೀರಾ ಅವರು ಖಂಡಿತವಾಗಿಯೂ ಅರ್ಜಿ ಅನ್ನೋದನ್ನ ಪ್ರಾರಂಭ ಆಗಿರೋದ್ರಿಂದ ಅರ್ಜಿ ಅನ್ನೋದನ್ನ ಸಲ್ಲಿಸ್ಬೋದು. ಹಾಗೆ PM ujjwala yojana ಅಡಿಯಲ್ಲಿ ಸಲ್ಲಿಸುವ ಅರ್ಹತೆಗಳು ಅಂದ್ರೆ ಯಾರೆಲ್ಲ ಇದಕ್ಕೆ ಅರ್ಹತೆ ಇದ್ದೀರಾ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. PM ujjwala yojana ಅಡಿಯಲ್ಲಿ ಮಹಿಳೆಯರಿಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸೋಕೆ ಮಹಿಳೆಯರನ್ನು ಮಾತ್ರ ಆಗಿರ್ಬೇಕಾಗಿರುತ್ತೆ. ಹಾಗೆ PM ujjwala yojana ಅಡಿಯಲ್ಲಿ ಅರ್ಜಿ ಸಲ್ಲಿಸುವ ಬಯಸುವ ಮಹಿಳೆಯರು ಕುಟುಂಬದ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಜಾಸ್ತಿ ಮೀರಿರಬಾರದು. ಅಂದ್ರೆ 2 ಲಕ್ಷದ ಒಳಗಿರಬೇಕು, 2 ಲಕ್ಷ ಅನ್ನೋದನ್ನ ಮೀರಿರಬಾರದು. ಹಾಗೇನೆ PM ujjwala yojana ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಬಯಸುವಂತ ಮಹಿಳೆಯರು ಈ ಹಿಂದೆ ಯಾವುದೇ LPG gas cylinder connection ಪಡೆದಿರಬಾರದು. ಅಂದ್ರೆ ನೀವು ಯಾವುದೇ ರೀತಿಯ LPG gas cylinder ಅನ್ನೋದನ್ನ ಮುಂಚೆನೆ ನೀವು ಪಡೆದಿರಬಾರ್ದು. ಹೊಸದಾಗಿ ಹಾಕಿಸ್ತಿರೋರ್ಗೆ ಈ ಯೋಜನೆ ಅನ್ನೋದು ತುಂಬಾ ಹೆಲ್ಪ್ ಆಗತ್ತೆ. ಹಾಗೇನೆ ಈ ಯೋಜನೆ ಅಡಿಯಲ್ಲಿ ಉಚಿತ ಸಿಲಿಂಡರ್ ಪಡೆಯಲು ಬಯಸುವ ಮಹಿಳೆ ಕಡ್ಡಾಯವಾಗಿ ಭಾರತದ ನಿವಾಸಿಯಾಗಿರಬೇಕು. ಅಂದ್ರೆ ನೀವು ಈ ಯೋಜನೆಯಲ್ಲಿ ನೀವು ಸಿಲಿಂಡರ್ ಅನ್ನೋದು ಪಡ್ಕೋಬೇಕು ಅಂತ ಹೇಳಿದ್ರೆ ಕಡ್ಡಾಯವಾಗಿ ನೀವು ಭಾರತದಲ್ಲೇನೆ ವಾಸ ಇರುವಂತವ್ರು ಆಗಿರಬೇಕು. ಹಾಗೇನೆ ರೇಷನ್ ಕಾರ್ಡ್ ಹೊಂದಿರಬೇಕು. ಅಂದ್ರೆ ನೀವು BPL ration card ಅನ್ನೋದನ್ನ ಹೊಂದಿರಬೇಕು. ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತೆ. ಅಂದ್ರೆ ಇವಾಗ ನೀವು ಮನೆಯಲ್ಲಿ BPL card 2 3 ಇರುತ್ತೆ. ಸೊ ಅವರೆಲ್ಲ ಒಟ್ಟಿಗೆ ಇರ್ತೀರಾ, ಬಟ್ ಅವ್ರಿಗೆ ಎಲ್ಲರಿಗೂ ಇದು ಅವಕಾಶ ಇರೋದಿಲ್ಲ. ಏನಂತ ಹೇಳಿದ್ರೆ ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ, ಎಲ್ಲಾ ನಿಮ್ಮವ್ರಿಗೂ ಅವಕಾಶ ಅನ್ನೋದು ಇರೋದಿಲ್ಲ. ಸೊ ಒಬ್ಬರಿಗೆ ಮಾತ್ರ ಅವಕಾಶ ಅನ್ನೋದು ಇರುತ್ತೆ. PM Ujjwala ಯೋಜನೆ ಪ್ರಯೋಜನಗಳೇನು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಉಚಿತ LPG gas cylinder connection ಅಂದ್ರೆ ಉಚಿತ LPG gas cylinder connection ಅನ್ನೋದನ್ನ ಕೊಡ್ತಾರೆ. ಹಾಗೇನೆ ಸಿಲಿಂಡರ್ ಜೊತೆಗೆ ಸಬ್ಸಿಡಿ ಸಹ ಸಿಗುತ್ತೆ ನಿಮ್ಗೆ 300 ರೂಪಾಯಿ ಅನ್ನೋದು. ಹಾಗೆ 50 ಲಕ್ಷದವರೆಗೂ ನಿಮ್ಗೆ LIC ಅಂದ್ರೆ ವಿಮೆ ಅನ್ನೋದು ಇರುತ್ತೆ, ಇನ್ಶೂರೆನ್ಸ್ ಅನ್ನೋದು ಇರುತ್ತೆ. ಓಕೆ, ಸೊ PM Ujjwala ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿದಂತ ಮಹಿಳೆಯರಿಗೆ ಉಚಿತವಾಗಿ LPG gas cylinder connection ನೀಡಲಾಗುತ್ತದೆ. ಇದರ ಜೊತೆಗೆ ಒಂದು ಸ್ಟವ್ ಉಚಿತವಾಗಿ ಕೊಡಲಾಗುತ್ತದೆ. ಹಾಗೇನೆ LPG gas cylinder ಖರೀದಿಗೆ ಸಬ್ಸಿಡಿ. PM Ujjwala ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸಿದಂತ ಮಹಿಳೆಯರಿಗೆ ಪ್ರತಿ ತಿಂಗಳು LPG gas cylinder ಖರೀದಿಗೆ 300 ರೂಪಾಯಿ ಸಬ್ಸಿಡಿ ಅನ್ನೋದನ್ನ, ಹಣ ಅನ್ನೋದನ್ನ ನೀಡ್ತಾರೆ. ಇದು ಒಂದು ಎರಡು ಬೆನಿಫಿಟ್ ಆಗಿದೆ. ಮೊದಲನೇದು ಬಂದು ನಿಮ್ಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಅನ್ನೋದು ಸಿಗುತ್ತೆ, ಅದ್ರ ಜೊತೆಗೆ ಒಂದು ಉಚಿತವಾಗಿ ಸ್ಟವ್ ಸಿಗುತ್ತೆ. ಎರಡನೇದು ಬಂದು ನಿಮ್ಗೆ ಮಂತ್ಲಿ ಮಂತ್ಲಿ 300 ರುಪೀಸ್ ಅನ್ನೋದು ಸಬ್ಸಿಡಿ ಸಿಗುತ್ತೆ. ಹಾಗೇನೆ 50 ಲಕ್ಷದವರೆಗೆ ನಿಮ್ಗೆ ಇನ್ಶೂರೆನ್ಸ್ ಅನ್ನೋದು ಇರುತ್ತೆ. PM Ujjwala ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂತ ಮಹಿಳೆಯರಿಗೆ ಯಾವುದೇ ಅಪಘಾತದಿಂದ ಅಥವಾ ಅನಿರೀಕ್ಷಿತ ಘಟನೆಗಳು ನಡೆದಲ್ಲಿ ನಿಮ್ಗೆ ಮಹಿಳೆಯರು ಮೃತಪಟ್ಟರೆ ಈ ಒಂದು ಯೋಜನೆ ಅಡಿಯಲ್ಲಿ 50 ಲಕ್ಷ ರೂಪಾಯಿವರೆಗೆ ಅಪಘಾತ ವಿಮೆ ನೀಡಲಾಗುತ್ತದೆ. ಅಂದ್ರೆ ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಅಪಘಾತ ಅಂದ್ರೆ ಆಕ್ಸಿಡೆಂಟ್ ಅಂತ ಹೇಳಿದ್ರೆ, ಇವಾಗ ಸ್ಫೋಟ ಆಯ್ತು ಸಿಲಿಂಡರ್ ಅನ್ನೋದು, ಈ ರೀತಿ ಏನಾದ್ರು ಆಯ್ತು ಅಂತ ಹೇಳಿದ್ರೆ, ಇನ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ 50 ಲಕ್ಷದವರೆಗೂ ಇನ್ಶೂರೆನ್ಸ್ ಅನ್ನೋದು ಇರುತ್ತೆ. ಸೊ ಮೃತಪಟ್ಟರೆ ನಿಮ್ಗೆ 50 ಲಕ್ಷದವರೆಗೆ ನಿಮ್ಗೆ ಇನ್ಶೂರೆನ್ಸ್ ಅನ್ನೋದನ್ನ ಕ್ಲೈಮ್ ಮಾಡ್ಕೋಬಹುದು. ಸೊ ಇವೆರಡು ಮೂರು ಬೆನಿಫಿಟ್ ಅನ್ನೋದು ಆಗಿರುತ್ತೆ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ. ಹಾಗೇನೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಅಂದ್ರೆ ನಿಮ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನೋದು ಬೇಕಂತ ಹೇಳಿದ್ರೆ, ನಿಮ್ಗೆ ಮಹಿಳೆಯರೇ ಆಗಿರ್ಬೇಕು ಅನ್ನೋದ್ರಿಂದ ಮಹಿಳೆಯರ ಆಧಾರ್ ಕಾರ್ಡ್ ಆಗಿರ್ಬೇಕು, ಹಾಗೇನೆ ರೇಷನ್ ಕಾರ್ಡ್ ಆಗಿರ್ಬೇಕು, ಹಾಗೇನೆ ಜಾತಿ ಪ್ರಮಾಣ ಪತ್ರ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋದು ಇರಬೇಕು, ಹಾಗೆ ಆದಾಯ ಪ್ರಮಾಣ ಪತ್ರ ಇನ್ಕಮ್ ಸರ್ಟಿಫಿಕೇಟ್ ಅನ್ನೋದು ಇರಬೇಕು, ವೋಟರ್ ID, mobile number, ಈ ತರ ಅಗತ್ಯ ದಾಖಲಾತಿಗಳು ಅನ್ನೋದು ಇದಕ್ಕೆ ಇರುತ್ತೆ. ಓಕೆನಾ? ಸೊ ಹಾಗೇನೆ ಈ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಹೇಳಿದ್ರೆ, ನಿಮ್ಗೆ ಆ ವೆಬ್ಸೈಟ್ ಅಲ್ಲಿ ಹೋಗಿ ಸಹ ಅರ್ಜಿ ಅನ್ನೋದನ್ನ ಸಲ್ಲಿಸ್ಬೋದು. PM Ujjwala ಯೋಜನೆ 2.0 ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ದಾಖಲಾತಿಗಳನ್ನೋದನ್ನ ಸಲ್ಲಿಸ್ಬಿಟ್ಟು ಅಪ್ಡೇಟ್ ಅನ್ನೋದನ್ನ ಮಾಡ್ಬೋದು, ಅಪ್ಲಿಕೇಶನ್ ಅನ್ನೋದನ್ನ ಫಿಲ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಿಯರೆಸ್ಟ್ ಇರುವಂತಹ ಯಾವುದೇ ರೀತಿಯ ಆನ್ಲೈನ್ ವೆಬ್ಸೈಟ್ ಅನ್ನೋದು ಇದ್ರೆ ಅಲ್ಲಿ ಹೋಗಿ ನೀವು ಖಂಡಿತವಾಗಿಯೂ ಸೈಬರಲ್ಲಿ ಅಪ್ಲಿಕೇಶನ್ ಅನ್ನೋದನ್ನ ಫಿಲ್ ಮಾಡಿಸ್ಬೋದು. ಇದಿಷ್ಟು ಈ ಯೋಜನೆಯ ಒಂದು ಮಹತ್ವ ಆಗಿರುತ್ತೆ. ಹಾಗೆಯೇ ನಿಮಗೆ ಇದೇ ರೀತಿ ನೆಕ್ಸ್ಟ್ ಬರುವ ಯೋಜನೆಗಳ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ನನ್ನ ಅಕೌಂಟ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನೆಕ್ಸ್ಟ್ ವಿಡಿಯೋಗೋಸ್ಕರ ನನ್ನ ಅಕೌಂಟಲ್ಲಿ ಎಲ್ಲ ವಿಡಿಯೋ ಮುಂಬರೋದಕ್ಕೆ ಸಪೋರ್ಟ್ ಅನ್ನೋದನ್ನ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋ ಅನ್ನೋದನ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye.